To my channel. ಯಜಮಾನ ರಾಮಾಚಾರಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಝಾನ್ಸಿ ಹಾಗೂ ಅನಿತಾ ಸೈಕಲ್ ಅಲ್ಲಿ ಹೋಗ್ತಿರ್ತಾರೆ. ಆದ್ರೆ ಝಾನ್ಸಿ ಅನಿತಾಗಿಂತ ಸ್ವಲ್ಪ ಮುಂದೆ ಹೊರಟೋಗ್ತಾರೆ ಝಾನ್ಸಿ. ಆಗ ಅನಿತಾಗಂತೂ ಝಾನ್ಸಿ ಮುಂದೆ ಹೋಗ್ತಿರೋದ್ ನೋಡಿ ತುಂಬಾ ಕೋಪ ಬರುತ್ತೆ. ಆ ಕಡೆ ರಾಮಾಚಾರಿ ಹಾಗೂ ಚಾರು ಒಟ್ಟಿಗೆ ಇರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಚಾರುಗೆ ಮಾನ್ಯತಾ ಕಾಲ್ ಮಾಡ್ತಾರೆ. ರಾಮಾಚಾರಿ ಮಾಮ್ ಕಾಲ್ ಮಾಡ್ತಿದ್ದಾರೆ, ಈಗ ಪಿಕ್ ಮಾಡ್ಬೇಕಾ ಮಾಡಲ್ಲ ಅಂತ ಚಾರು ಹೇಳ್ತಾರೆ. ಇಲ್ಲ ಮೇಡಮ್, ನೀವು ಕಾಲ್ ಪಿಕ್ ಮಾಡ್ಲೇಬೇಕು, ನಾವ್ ಯಾವಾಗ್ಲೂ ಅವ್ರಿಗೆ ಹತ್ರ ಆಗಿರ್ಬೇಕು, ಇಲ್ಲಾಂದ್ರೆ ಅವರು ಬೇರೆ ತರನೇ ಅನ್ಕೋತಾರೆ, ನೀವು ಕಾಲ್ ನ ರಿಸೀವ್ ಮಾಡಿ ಅಂತ ರಾಮಾಚಾರಿ ಚಾರು ಹೇಳ್ತಾರೆ. ಆಗ ಚಾರು ಕಾಲ್ ಪಿಕ್ ಮಾಡ್ತಾರೆ. ಹಲೋ ಮಾಮ್ ಅಂತ ಚಾರು ಹೇಳ್ತಾರೆ. ಬೇಬಿ ವೇರ್ are you ಅಂತ ಮಾನ್ಯತಾ ಪ್ರಶ್ನೆ ಮಾಡ್ತಾರೆ. ಆಗ ಚಾರುಗಂತೂ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಆಗ ರಾಮಾಚಾರಿ ಹೊಟ್ಟೆ ತೋರ್ಸ್ಬಿಟ್ಟು ಹೇಳ್ತಾರೆ, ಅದು ಮಾಮ್ ನಾವು ಚೆಕಪ್ ಗೆ ಬಂದಿದೀವಿ ಅಂತ ಚಾರು ಹೇಳ್ತಾರೆ. ಒಬ್ಳೆ ಹೋಗಿದ್ಯಾ ಅಂತ ಮಾನ್ಯತಾ ಕೇಳ್ತಾರೆ. ಇಲ್ಲ ಮಾಮ್, ನನ್ ಜೊತೆ ನನ್ ಬಾಡಿ ಗಾರ್ಡು ಬಂದಿದ್ದಾನೆ ಅಂತ ಇಲ್ಲಿ ಚಾರು ಹೇಳ್ತಿರ್ತಾರೆ. ಹಾಗೆ ರಾಮಾಚಾರಿ ಕೈನ ಹಿಡ್ಕೊಂಡು ತಪ್ಕೋತಾರೆ. ಹೇಳು ಮಾಮ್, ಏನ್ ವಿಷಯ ಅಂತ ಚಾರು ಕೇಳ್ತಾರೆ. ಅದು ನಿನ್ ಹುಡ್ಗ ಇದ್ದಾನಲ್ಲ ವಿವೇಕ್ ಕಾಲ್ ಮಾಡಿದ್ದ, ಅದೇನೋ ನೀನು ಅವನ್ ಜೊತೆ ಕೋಪ ಮಾಡ್ಕೊಂಡಿದ್ಯಂತಲ್ಲ, ಅದಕ್ಕೋಸ್ಕರ ನಿನ್ ಹುಡ್ಗ ತುಂಬಾ ಫೀಲ್ ಮಾಡ್ಕೋತಿದ್ದ ಅಂತ ಮಾನ್ಯತಾ ಹೇಳ್ತಾರೆ. ಮಾಮ್ ಅದು ಅಂತ ಚಾರು ಹೇಳಕ್ ಬರ್ತಾರೆ. ಅದು ಇದು ಏನು ಇಲ್ಲ, ಪ್ರೀತಿ ಅಂದ್ಮೇಲೆ ಇದೆಲ್ಲ ಕಾಮನ್, ಅವನಂತೂ ನಿನ್ನ ತುಂಬಾ ಪ್ರೀತಿ ಮಾಡ್ತಿದ್ದಾನೆ, ಅದಕ್ಕೆ ನೀನ್ ಮಾತಾಡ್ತಿಲ್ಲ ಅಂತ ಹೇಳಿ ಅವನು ಸಂಕಟ ಪಡ್ತಿದ್ದಾನೆ ಬೇಬಿ ಅಂತ ಮಾನ್ಯತಾ ಹೇಳ್ತಾರೆ. ಮಾಮ್ ಅಂತ ಇಲ್ಲಿ ಚಾರು ಕೂಗ್ತಾರೆ. ಬೇಬಿ, ನಾವ್ ಯಾರನ್ನ ಪ್ರೀತಿ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಯಾರ್ ಪ್ರೀತಿ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್. ಪ್ರೀತಿಲಿ ಸೋಲು ಗೆಲುವು ಅನ್ನೋದು ಇಲ್ಲ ಬೇಬಿ, ಸೋತು ಬಿಟ್ಕೊಡದೆ ನಿಜವಾದ ಪ್ರೀತಿ ಅಂತ ಮಾನ್ಯತಾ ಹೇಳ್ತಾರೆ. ನಾನು ಅದನ್ನೇ ಹೇಳ್ತಿರೋದು ಮಾಮ್ ಅಂತ ಚಾರು ಹೇಳ್ತಾರೆ. ಬೇಬಿ, ಇಷ್ಟು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಕೋಪ ಮಾಡ್ಕೊಂಡ್ರೆ ಹೇಗೆ ಅಂತ ಮಾನ್ಯತಾ ಹೇಳ್ತಾರೆ. ಪ್ರೀತಿಲಿ ಜಗಳನೇ ಮೊದಲನೇ ಸ್ಟೆಪ್ ಮಾಮ್, ಅಂದ್ರೆ ನನ್ಗೂ ಮತ್ತೆ ರಾಮಾಚಾರಿಗೂ ಲವ್ ಸ್ಟಾರ್ಟ್ ಆಗಿದೆ ಜಗಳದಿಂದ ಅಲ್ವಾ ಅಂತ ಚಾರು ಹೇಳ್ತಾರೆ. ಹಾಗಾದ್ರೆ ನಿನ್ಗೂ ಮತ್ತೆ ವಿವೇಕ್ಗೆ ಆಗಿರೋ ಜಗಳಕ್ಕೆ ಪ್ರೀತಿನೇ ಕಾರಣ ಅಂತ ಹೇಳ್ತಿದ್ಯಾ ಬೇಬಿ ಅಂತ ಮಾನ್ಯತಾ ಹೇಳ್ತಾರೆ. ಅಫ್ಕೋರ್ಸ್ ಮಾ ಅಂತ ಮಾನ್ಯತಾಗೆ ಚಾರು ಹೇಳ್ತಾರೆ. ವೆರಿ ಗುಡ್ ಬೇಬಿ, ಒಟ್ನಲ್ಲಿ ವಿವೇಕ್ ಮನ್ಸಿಗೆ ಹರ್ಟ್ ಆಗ್ಬಾರ್ದು ಬೇಬಿ ಅಂತ ಮಾನ್ಯತಾ ಹೇಳ್ತಾರೆ. ನೋ ವೇ ಮಾಮ್, ಪ್ರೀತಿ ಗೆಲ್ಬೇಕು ಅಂದ್ರೆ ಯಾವಾಗ್ಲೂ ಪ್ರೀತಿಸೋರ್ ಜೊತೆನೆ ನಿಲ್ಬೇಕು, ಪ್ರೀತಿನ ಪಡಿಬೇಕು ಅಂದ್ರೆ ನಾವ್ ಯಾವ ರಿಸ್ಕ್ ಬೇಕಾದ್ರೂ ತಗೋಬಹುದು ಅಂತ ಚಾರು ಹೇಳ್ತಾರೆ. ಅಂದ್ರೆ ಅಂತ ಮಾನ್ಯತಾ ಕೇಳ್ತಾರೆ. ಅಂದ್ರೆ ನಾವ್ ಪ್ರೀತಿಗೋಸ್ಕರ ಯಾರಿಗಾದ್ರೂ ಹೆಲ್ಪ್ ಮಾಡಿದ್ರೆ ಹಾಗೆ ದೇವ್ರು ನಮ್ಗೆ ಯಾವ್ದಾದ್ರು ಒಂದ್ ರೂಪದಲ್ಲಿ ಹೆಲ್ಪ್ ಮಾಡ್ತಾನೆ ಅಂತ ಹೇಳ್ದೆ ಅಂತ ಚಾರು ಹೇಳ್ತಾರೆ. ಓಕೆ ಬೇಬಿ, ನೀನಂತೂ ತುಂಬಾ ಇಂಪ್ರೂವ್ ಆಗಿದ್ಯಾ, ಕೆಲವೊಂದ್ ಮಾತುಗಳು ನಂಗೆ ಅರ್ಥನೇ ಆಗಲ್ಲ, ಅದೆಲ್ಲ ಇರ್ಲಿ, ಈಗ ನೀನು ವಿವೇಕ್ಗೆ ಕಾಲ್ ಮಾಡಿ ಕಾಂಪ್ರಮೈಸ್ ಆಗ್ಲೇಬೇಕು, ನೀನ್ ಮಾತಾಡ್ತಿಲ್ಲ ಅಂತ ಹೇಳಿ ಅವನಂತೂ ನೋವಲ್ಲಿ ವಿಲವಿಲ ಅಂತ ಒದ್ದಾಡ್ತಿದ್ದಾನೆ ಅಂತ ಮಾನ್ಯತಾ ಹೇಳ್ತಿದ್ರೆ, ಪ್ರೀತಿಲಿ ಅದೆಲ್ಲ ಇದ್ರೇನೆ ಅಲ್ವಾ ಮಾಮ್ ಇಂಟ್ರೆಸ್ಟಿಂಗ್ ಆಗಿರೋದು ಅಂತ ಚಾರು ಹೇಳ್ತಾರೆ. ಬಟ್ ಎಲ್ಲ ಲಿಮಿಟ್ ಅಲ್ಲಿ ಇರ್ಬೇಕಲ್ವಾ ಅಂತ ಮಾನ್ಯತಾ ಹೇಳ್ತಾರೆ. ಸರಿ ಆಮೇಲೆ ಮಾತಾಡ್ಬಿಡು ಅಂತ ಹೇಳಿ ಕಟ್ ಮಾಡ್ತಾರೆ ಮಾನ್ಯತಾ. ಅಶೋ ಮೇಡಮ್, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ, ಕಾಲ್ ಮಾಡಿ ಮಾತಾಡಿದ್ರಾಯ್ತು ಬಿಡಿ ಅಂತ ರಾಮಾಚಾರಿ ಚಾರು ಹೇಳ್ತಾರೆ. ರಾಮಾಚಾರಿ, ನಂಗಂತೂ ಆ ವಿವೇಕ್ ಹೆಸರು ಕೇಳ್ತಿದ್ರೆ ಮೈಯೆಲ್ಲ ಉರಿಯುತ್ತೆ, ಅಂತದ್ರಲ್ಲಿ ಅವ್ನ್ಗೆ ಫೋನ್ ಮಾಡಿ ಮಾತಾಡೋದಂದ್ರೆ ಅಂತ ಹೇಳಿ ಇಲ್ಲಿ ಚಾರು ಕೋಪ ಮಾಡ್ಕೋತಾರೆ. ಆಯ್ತಾಯ್ತು, ಅಷ್ಟೊಂದು ಕೋಪ ಮಾಡ್ಕೋಬೇಡಿ, ನೀವು ಕೋಪ ಮಾಡ್ಕೊಂಡ್ರೆ ನಿಮ್ ಹೊಟ್ಟೆಲಿರೋ ನಮ್ಮ ಮಗುಗೆ ತೊಂದ್ರೆ ಆಗುತ್ತೆ ಅಲ್ವಾ ಅಂತ ರಾಮಾಚಾರಿ ಹೇಳ್ತಾರೆ. ಹೇಗೆ ಕೋಪ ಮಾಡ್ಕೊಳ್ದೆ ಇರಕ್ಕಾಗುತ್ತೆ ರಾಮಾಚಾರಿ ಅಂತ ಚಾರು ಕೇಳ್ತಾರೆ. ಈಗ ಆ ವಿಷಯ ಬಿಟ್ಟಾಕಿ ಮೊದ್ಲು ಝಾನ್ಸಿ ಅವ್ರಿಗೆ ಹೆಲ್ಪ್ ಮಾಡೋಣ, ಅವ್ರೆಲ್ಲಿದ್ದಾರೆ ನೋಡೋಣ ಅಂತ ರಾಮಾಚಾರಿ ಹೇಳಿ ಗಾಡಿಲಿ ಹೋಗ್ತಾರೆ ರಾಮಾಚಾರಿ ಹಾಗೂ ಚಾರು. ಹಾಗೆ ಇಲ್ಲಿ ಝಾನ್ಸಿ ಮುಂದೆ ಹೋಗ್ತೀರಾ, ಅನಿತಾಗಂತೂ ಟೆನ್ಷನ್ ಆಗುತ್ತೆ. ಅನಿತಾ ಫೋನ್ ಮಾಡ್ತಾರೆ ಗಣಪ ಅವ್ರಿಗೆ. ಅನಿತಾ, ನಿನ್ ಕಾಲ್ಗೋಸ್ಕರನೇ ವೇಟ್ ಮಾಡ್ತಿದ್ದೆ, ಕಂಗ್ರಾಚುಲೇಷನ್ಸ್, ಗೆಲ್ಲೋದು ನೀನೆ ಅಂತ ಗಣಪ ಹೇಳ್ತಿದ್ರೆ. ಇಲ್ಲ ಮಾವ ಅಂತ ಇಲ್ಲಿ ಅನಿತಾ ಹೇಳ್ತಾರೆ. ಅಶೋ, ಯಾಕಷ್ಟ ತಲೆ ಕೇಳಿಸ್ಕೊತ್ಯಾ, ಒಟ್ನಲ್ಲಿ ಆ ಝಾನ್ಸಿ ನಿನ್ನಿಂದ ಇದ್ದಾಳಲ್ವಾ ಅಂತ ಗಣಪ ಹೇಳ್ತಿದ್ರೆ. ಮಾವ ಯಾಕ್ ಮಾವ ಈ ತರ ಮಾತಾಡ್ತಿದ್ದೀರಾ, ಆ ಝಾನ್ಸಿ ನನ್ ಮುಂದೆ ಹೊರಟೋದ್ಲು, ಅವಳು ನನ್ಕಿಂತ ರೇಸಲ್ಲಿ ಮುಂದೆ ಇದ್ದಾಳೆ ಅಂತ ಅನಿತಾ ಹೇಳ್ತಿದ್ರೆ. ಗಣಪಗೆ ಶಾಕ್ ಆಗುತ್ತೆ. ಈಗ ಆಮೆ ಮತ್ತೆ ಮೊಲದ ಕತೆ ಮರ್ತೋಯ್ತಾ? ಅವಳು ಮೊಲದ ತರ ಮುಂದೆ ಹೋಗ್ತಿರ್ಬೋದು, ನೀನ್ ಆಮೆ ತರ ಹಿಂದೆ ಬರ್ತಿರ್ಬೋದು, ಆದ್ರೆ ಕೊನೆಗೆ ಆಮೆನೆ ಅಲ್ವಾ ಗೆಲ್ಲೋದು, ನೀನೇ ಗೆಲ್ಲೋದು. ನನ್ನ ಹತ್ರ ಎ ಟು ಝೆಡ್ ಪ್ಲಾನ್ ಇತ್ತು, ಅದು ಫ್ಲಾಪ್ ಆದ್ರೂ ನನ್ನ ಹತ್ರ ಇನ್ನೊಂದ್ ಪ್ಲಾನ್ ಇದೆ, ನೀನು ತಲೆ ಕೆಡ್ಸ್ಕೋಬೇಡ. ಅವಳು ಮುಂದೆ ಹೋಗ್ಬೋದು, ಅವಳಿಗೆ ಯಾರೋ ಒಬ್ರು ಕಾಯ್ತಾ ಇದಾರೆ, ಬರೀ ಕಾಯ್ತಾ ಇಲ್ಲ, ಅವರ ಕೈಯಲ್ಲಿ ಆಯುಧಗಳಿವೆ ಅಂತ ಗಣಪ ಹೇಳ್ತಾರೆ. ಅಲ್ಲ ಮಾವ, ಇದು ಏನಾದ್ರೂ ಫ್ಲಾಪ್ ಆಗ್ಬಿಟ್ರೆ ಅಂತ ಅನಿತಾ ಕೇಳ್ತಾರೆ. ನಾನೇನೋ ಆರ್ಡಿನರಿ ಅನ್ಕೊಂಡಿದ್ಯಾ, ನಿನ್ ಪಾಡಿಗೆ ನೀನು ಮುಂದೆ ಹೋಗ್ತಿರೋ, ಅವರೆಲ್ಲ ಝಾನ್ಸಿ ಮೇಲೆ ಅಟ್ಯಾಕ್ ಮಾಡ್ತಾರೆ, ಗೆಲ್ಲೋದು ನೀನೆ ಅಂತ ಹೇಳಿ ಗಣಪ ಕಾಲ್ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿ ಪಲ್ಲವಿ ಅಂತೂ ಗಣಪಗೆ ಭಯಕ್ಕೆ ಶುರು ಮಾಡ್ತಾರೆ. ಅಲ್ಲ ದೊಡ್ಡಪ್ಪ, ಎಲ್ಲ ಪ್ಲಾನು ಫ್ಲಾಪ್ ಆಗ್ತಿದೆ, ಒಂದು ವರ್ಕೌಟ್ ಆಗ್ತಿಲ್ವಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲ ರೀ, ನಾನ್ ಸ್ವಲ್ಪ ನನ್ ಪ್ಲಾನ್ ಕೇಳಿ ಅಂತ ಮತ್ತೆ ಲಲಿತಾ ಹೇಳ್ತಿರ್ತಾರೆ. ಇಲ್ಲಿ ಗಣಪ ಅನಿತಾಗೆ ಕಾಲ್ ಅಲ್ಲಿ ಮಾತಾಡ್ತಿರ್ತಾರೆ. ಮತ್ತೆ ಅವಳು ಯಾವ್ದೇ ಕಾರಣಕ್ಕೂ ಮುಂದೆ ಹೋಗಲ್ಲ, ಅವಳು ಗೆಲ್ಲೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ಗಣಪ ನಗ್ತಿರ್ತಾರೆ. ಆ ಕಡೆ ಝಾನ್ಸಿ ಫುಲ್ ಸ್ಪೀಡ್ ಅಲ್ಲಿ ಸೈಕಲ್ ಅಲ್ಲಿ ಹೋಗ್ತಾರೆ. ಮುಂದೆ ಒಂದಿಷ್ಟು ರೌಡಿಗಳು ನಿಂತಿರ್ತಾರೆ. ಅದು ನೋಡಿ ಝಾನ್ಸಿ ಶಾಕ್ ಆಗ್ತಾರೆ. ಆ ಕಡೆ ರಾಘು ದೇವ್ರ ಮುಂದೆ ಬೇಡ್ಕೊತಿರ್ತಾರೆ, ನಮ್ಮ ಮನೆಯವರೆಲ್ಲ ಅನ್ಯಾಯ ದಾರಿಲಿ ಹೋಗಿ ಝಾನ್ಸಿ ಅವ್ರನ್ನ ಸೋಲ್ಸ್ಬೇಕು ಅಂತಿದ್ದಾರೆ, ಝಾನ್ಸಿ ಅವ್ರಿಗೆ ಗೆಲುವು ಸಿಗ್ಬೇಕು ಅಂತ ರಾಘು ಕೇಳ್ಕೊತಿರ್ತಾರೆ. ಅದೇ ಸಮಯಕ್ಕೆ ತರುಣ ಬರ್ತಾರೆ. ಅಲ್ಲ ಕಣೋ ರಾಘು, ದೇವ್ರ ಮುಂದೆ ಬೇಡ್ಕೊತಿದ್ಯಾ, ದೇವ್ರು ಯಾವತ್ತಿದ್ರು ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡೋದು, ಅವ್ರು ಝಾನ್ಸಿ ಮೇಡಮ್ ನ ಕೆಲ್ಸ ಗೆಲ್ಸ್ತಾರೆ, ನೀನು ಝಾನ್ಸಿ ಮೇಡಮ್ಗೆ ತಾಳಿ ಕಟ್ಟಿದ್ಯಾ, ಅವ್ರ ಗಂಡ ಆಗಿದ್ಯಾ, ಗಂಡನ್ ಕರ್ತವ್ಯ ನೀನ್ ಮಾಡ್ತೀಯಾ ಅಂತ ತರುಣ ಪ್ರಶ್ನೆ ಮಾಡ್ತಾರೆ. ನನ್ ನಿರ್ಧಾರ ಏನು ಅಂತ ನಿಂಗ್ ಗೊತ್ತಲ್ವಾ, ಗೊತ್ತಿದ್ರು ಪ್ರಶ್ನೆ ಮಾಡ್ತಿದ್ಯಲ್ಲ ಅಂತ ರಾಘು ಕೇಳ್ತಾರೆ. ಗೊತ್ತು ಕಣಪ್ಪ, ಆ ನಿರ್ಧಾರ ಗೊತ್ತಿರೋದಕ್ಕೆ ಇಷ್ಟೆಲ್ಲ ತೊಂದ್ರೆ ಆಗ್ತಿರೋದು, ಮುಂದೆ ಝಾನ್ಸಿ ಜೊತೆ ಬಾಳ್ಬೇಕಾ ಬೇಡ್ವಾ ಅಂತ ನಿರ್ಧಾರ ಮಾಡೋದು ನೀನು, ಅದನ್ ಬಿಟ್ಟು ದೇವ್ರ ಮುಂದೆ ಬೇಡ್ಕೊಂಡ್ರೆ ಏನ್ ಪ್ರಯೋಜನ ಅಂತ ತರುಣ ಬೈದ್ ಬಿಡ್ತಾರೆ. ಅವ್ರು ಒಂದೇ ಒಂದ್ ಗೆಲ್ವು ಎಲ್ಲಾರ್ ಮುಂದೆ ನನ್ನ ನಾಲ್ಗೆಲ್ಲಿರೋ ಪ್ರೀತಿನ ಹೇಳೋದಕ್ಕೆ ಧೈರ್ಯ ಕೊಡು, ಅವ್ರು ಒಂದೇ ಒಂದ್ ಗೆಲ್ವು ನಮ್ಮನೆಯವರು ಬೇರೆ ರೀತಿ ಯೋಚನೆ ಮಾಡ್ಕೊಡಕ್ಕೆ ಯೋಚನೆ ಮಾಡೋದಕ್ಕೆ ಅವಕಾಶ ಕೊಡು, ಅದಕ್ಕೋಸ್ಕರ ನಾನು ಝಾನ್ಸಿ ಮೇಡಮ್ ಗೆಲ್ಲೇಬೇಕು, ಗೆದ್ದೆ ಗೆಲ್ತಾರೆ ಅಂತ ರಾಘು ಹೇಳ್ತಾರೆ. ಹಾಗೆ ಝಾನ್ಸಿ ಜೊತೆ ಆ ರೌಡಿಗಳು ಮಾತಾಡ್ತಿದ್ದಾರೆ. ನಿಮ್ಮನ್ನ ಇಲ್ಲಿಗೆ ಹೋಗದೆ ಇರೋ ತರ ತಡೆಯದೆ ನಮ್ ಕೆಲ್ಸ ಅಂತ ರೌಡಿಗಳು ಹೇಳ್ತಿದ್ರೆ. ಅದೇ ಸಮಯಕ್ಕೆ ಝಾನ್ಸಿ ಪಕ್ಕ ಅನಿತಾ ಬರ್ತಾರೆ. ಪಾಪ ಕಣೆ ಝಾನ್ಸಿ, ನನ್ ಕಣ್ ಮುಂದೆನೆ ಸೋತೋಗ್ತಿದ್ಯಲ್ಲ, ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸ್ತಿದೆ ಅಂತ ಅನಿತಾ ಹೇಳ್ತಾರೆ. ಪಾಪ ಮಾಡೋರೆಲ್ಲ ಪಾಪ ಪುಣ್ಯದ ಬಗ್ಗೆ ಮಾತಾಡಿದ್ರೆ ಹಾಗೂ ಪುಣ್ಯಕ್ಕೆ ವ್ಯತ್ಯಾಸನೇ ಇರಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಮಾತಾಡೋ ಮಾತಾಡು ಎಷ್ಟ್ ಮಾತಾಡ್ತೀಯಾ ಮಾತಾಡ್ಕೊ ಅಂತ ಅನಿತಾ ಹೇಳ್ತಾರೆ. ಏ ಅನಿತಾ, ನೀನು ನನ್ ವಿರುದ್ಧ ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಈ ತರ ಅರ್ಧಾರಿ ಇಡ್ತಿದ್ಯಾ, ನನ್ ಮುಂದೆ ಗೆಲ್ಬೇಕು ಅಂತ ಯೋಚನೆ ಮಾಡ್ದಲ್ಲ, ಆವಾಗ್ಲೇ ನೀನು ಸೋತೋದೆ ಕಣೆ, ನಿಷ್ಕಲ್ಮಶವಾದ ಪ್ರೀತಿಯಿಂದ ನಾನು ಗೆದ್ದೆ ಗೆಲ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಈ ಪ್ರೀತಿಗೆ ನ್ಯಾಯ ಅನ್ಯಾಯ ಏನು ಗೊತ್ತಾಗಲ್ಲ, ನಾವು ಪ್ರೀತಿ ಮಾಡೋರು ನಮ್ಗೆ ಸಿಗ್ಬೇಕಷ್ಟೇ, ಒಟ್ನಲ್ಲಿ ನನ್ ರಾಘು ನನ್ಗೆ ಸಿಗ್ಬೇಕು, ನನಗ್ ಮಾತ್ರ ಸಿಗ್ಬೇಕು ಅಂತ ಅನಿತಾ ಝಾನ್ಸಿ ಹೇಳ್ತಾರೆ. ನೀವು ಹೋಗಿ ಮೇಡಮ್ ಅಂತ ಅಲ್ಲಿದ್ದ ರೌಡಿಗಳು ಅನಿತಾ ಹೇಳ್ತಾರೆ. ಸರಿ ನಾನಿನ್ ಬರ್ಲಾ ಬಾಯ್ ಅಂತ ಹೇಳಿ ಅನಿತಾ ಹೋಗ್ತಾರೆ. ಆ ಕಡೆ ಮಾನ್ಯತಾ ಹಾಗೂ ಜಿಕೆ ಮಾತಾಡ್ತಿರ್ತಾರೆ. ಎಲ್ಲಿ ಹೋಗಿದ್ರಿ ಎಡ್ ಮೇಡಮ್ ಅಂತ ಜಿಕೆ ಹೇಳ್ತಾರೆ. ನಾನು ಜೈಲ್ಗೆ ಹೋಗಿದ್ದೆ ಅಂತ ಮಾನ್ಯತಾ ಹೇಳ್ತಾರೆ. ಅಶೋ ಇಷ್ಟ ಬೇಗ ಹೋಗಿದ್ರ ಅಂತ ಜಿಕೆ ರೇಗಿಸ್ತಿರ್ತಾರೆ. ಇಲ್ಲ, ನಾನು ನನ್ ಗಂಡನ ನೋಡಕ್ ಹೋಗಿದ್ದೆ ಅಂತ ಮಾನ್ಯತಾ ಹೇಳ್ತಾರೆ. ಏನ್ ಹೇಳಿದ್ರು ನಿಮ್ ಪತಿ ರಾಯರು ಅಂತ ಜಿಕೆ ಕೇಳ್ತಾರೆ. ಇನ್ನೇನ್ ಹೇಳ್ತಾರೆ, ನೀವು ಮಾಡಿರೋ ಮೋಸಕ್ಕೆ ಬಾಯಿಗೆ ಬಂದಂಗೆ ಬೈದಿರ್ತಾರೆ. ನಾನ್ ರಿಲೀಸ್ ಆದ್ಮೇಲೆ ನಿನ್ನ ಬರ್ತೀನಿ ಅಂತ ಬಾಯಿಗೆ ಬಂದಂಗೆ ಬೈದಿರ್ತಾರೆ ಅಲ್ವಾ ಹೆಡ್ ಮೇಡಮ್ ಅಂತ ಜಿಕೆ ಇದ್ರೆ ನಂಗೇನು ಬೇಜಾರಾಗ್ತಿರ್ಲಿಲ್ಲ ಜಿಕೆ, ಅದ್ರ ಬದಲು ಕೋಪ ಮಾಡ್ಕೊಳ್ಳೋದ್ ಬಿಟ್ಟು ನಗ್ತಾ ಇದ್ದಾರೆ ಸ್ಟುಪಿಡ್ ಅಂತ ಮಾನ್ಯತಾ ಹೇಳ್ತಾರೆ ಅಂತ ಇಲ್ಲಿ ಜಿಕೆ ಹೇಳ್ತಾರೆ. ಹೌದು, ನೀನಾಗ್ ನೀನೇ ಹೋಗ್ತಾ ಇದೀಯ, ಅಳ್ಳಕ್ ಬಿದ್ದು ನೀನೇ ನಿನ್ ಮೈ ಮೇಲೆ ಕಲ್ಲು ಎಳ್ಕೋತೀಯ ಹೋಗು ಅಂತ ಹೇಳಿದ್ರು ಅಂತ ಮಾನ್ಯತಾ ಹೇಳ್ತಾರೆ. ಸರಿ, ಅದಕ್ಕೆ ತಾವೇನ್ ಹೇಳಿದ್ರು ಅಂತ ಜಿ ಕೆ ಹೇಳ್ತಾರೆ. ನಾನು ಸುಮ್ನೆ ಬಿಟ್ಬಿಡ್ತೀನ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಮತ್ತೆ ಎಲ್ಲಾದ್ರೂ ಉಂಟೆ ಅಂತ ಜಿ ಕೆ ಹೇಳ್ತಾರೆ. ನಾನ್ ಮಾತ್ರ ಇಲ್ಲ, ನನ್ ಜೊತೆ ನನ್ ಚಾರು ಬೇಬಿ ಇದ್ದಾಳೆ ಅಂತ ಹೇಳ್ದೆ ಅಂತ ಮಾನ್ಯತಾ ಹೇಳ್ತಾರೆ. ಅದಕ್ಕೆ ಅವ್ರೇನ್ ಹೇಳಿದ್ರು ಅಂತ ಜಿ ಕೆ ಕೇಳ್ತಾರೆ. ನಿನ್ ಕನ್ಸು ಯಾವತ್ತು ನನ್ಸಾಗಲ್ಲ, ಎಲ್ಲ ಫ್ಲಾಪ್ ಆಗುತ್ತೆ ಅಂತ ಹೇಳಿ ನಗ್ತಾ ಇದ್ರು. ನಾನು ನನ್ ಕನ್ಸನ್ನ ನನ್ಸು ಮಾಡೇ ಮಾಡ್ತೀನಿ, ಅವ್ರಿಗೆ ಚೆನ್ನಾಗಿ ಉರಿಸ್ತೀನಿ, ಇಲ್ಲಾಂದ್ರೆ ನನ್ನ ಹೆಸರು ಮಾನ್ಯತೆನೇ ಇಲ್ಲ ಅಂತ ಹೇಳಿ ಮಾನ್ಯತಾ ಹೋಗ್ತಾರೆ. ಇನ್ ಸ್ವಲ್ಪ ದಿನಗಳೇ ಇವ್ರ ಕತೆ ಸುಟ್ಟು ಬೂದಿ ಆಗೋ ತರ ಕಾಣಿಸ್ತಾ ಇದೆ. ಇವ್ರು ನೋಡಿದ್ರೆ ಅವ್ರನ್ನ ಉರಿಸ್ತೀನಿ ಅಂತ ಹೋಗಿದ್ರು, ಆಮೇಲೆ ಇವರೆಲ್ಲ ಜೈಲಲ್ಲಿ ಸೆಟಲ್ ಆಗ್ತಾರೆ ಅಂತ ಜಿ ಕೆ ನಗ್ತಿರ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಅನ್ಕೋತಾರೆ, ದಾಟಿ ನಾನು ಹೋಗ್ಲೇಬೇಕು, ಯಾಕೆಂದ್ರೆ ನಂಗೆ ಬೇರೆ ಚಾಯ್ಸ್ ಇಲ್ಲ ಅಂತ ಹೇಳಿ ಸೈಕಲ್ ನ ಹೊಡಿತಾನೆ ಇರ್ತಾರೆ. ಇದ್ಯಾಕಪ್ಪ ಮುಂದೆ ಹೋಗ್ತಿಲ್ಲ ಅಂತ ನೋಡಿದ್ರೆ ಹಿಂದೆ ಒಬ್ಬ ವ್ಯಕ್ತಿ ಸೈಕಲ್ ನ ಇಟ್ಕೊಂಡಿರ್ತಾರೆ. ಝಾನ್ಸಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆಮೇಲೆ ಎಲ್ಲರೂ ಝಾನ್ಸಿ ಮೇಲೆ ಅಟ್ಯಾಕ್ ಮಾಡಕ್ ಬಂದ್ರೆ ಆಗ ರಾಮಾಚಾರಿ ಬಂದು ಎಲ್ಲಾರ್ನು ಹೊಡೆದು ಮಲಗಿಸ್ತಾರೆ. ಆ ಕಡೆ ಮನೆಯವರೆಲ್ಲ ಟೆನ್ಷನ್ ಮಾಡ್ಕೊಂಡು ಯಾರಾದ್ರೂ ಬಂದ್ರ ಅಂತ ನೋಡ್ತಿದ್ರೆ ಅಲ್ಲಿ ಅನಿತಾ ಬರ್ತಾರೆ. ಆಗ ಗಣಪ ಹಾಗೂ ಪಲ್ಲವಿ ಅವ್ರಿಗೆಲ್ಲ ತುಂಬಾ ಖುಷಿ ಆಗ್ತಿರುತ್ತೆ. ರಾಘುಗಂತೂ ಅದು ನೋಡಿ ಟೆನ್ಷನ್ ಆಗ್ತಿರುತ್ತೆ. ಅದೇ ಸಮಯಕ್ಕೆ ಅಲ್ಲಿ ಝಾನ್ಸಿನೂ ಕೂಡ ಬರ್ತಾರೆ. ಅದಕ್ಕೆ ಬಂದ್ರು ಅದಕ್ಕೆ ಬಂದ್ರು ಅಂತ ಸಂಗೀತ ಕೂಗ್ತಿದ್ರೆ ರಾಘುಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಝಾನ್ಸಿ ಅನಿತಾ ಜೊತೆ ಕಾಂಪಿಟೇಷನ್ ಅಲ್ಲಿ ಮೊದ್ಲು ಟೇಪ್ ನ ಟಚ್ ಮಾಡ್ಬೇಕು ಅಂತ ಬರ್ತಾ ಇರ್ತಾರೆ. ಗಣಪ ಅವ್ರಿಗಂತೂ ಝಾನ್ಸಿ ನೋಡಿದ್ರೆ ಟೆನ್ಷನ್ ಆಗ್ತಿರುತ್ತೆ. ಹಾಗೆ ಇಲ್ಲಿ ರಾಘುಗೆ ಫಸ್ಟ್ ಯಾರು ಬರ್ತಾರೆ ಅಂತ ಟೆನ್ಷನ್ ಆಗ್ತಿರುತ್ತೆ. ಕೊನೆಗೂ ಇಲ್ಲಿ ಫಸ್ಟ್ ಬಂದಿದ್ದು ಝಾನ್ಸಿನೇ. ಅದಕ್ಕೆ ಗೆದ್ರು ಅದಕ್ಕೆ ಗೆದ್ರು ಅಂತ ಹೇಳಿ ಇಲ್ಲಿ ಝಾನ್ಸಿ ಜೊತೆ ಸಂಗೀತ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾರೆ. ಇಲ್ಲಿ ರಾಘುಗಂತೂ ಝಾನ್ಸಿ ಗೆದ್ದಿರೋದ್ ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಹಾಗೆ ಒಂದ್ ಸೆಕೆಂಡ್ ಗೆ ಎಲ್ಲರೂ ಪೌಸ್ ಆಗಿರ್ತಾರೆ, ಅಂದ್ರೆ ಸ್ಟ್ಯಾಚು ಆಗಿದ್ರೆ. ಇಲ್ಲಿ ರಾಘು ಝಾನ್ಸಿ ಮೇಡಮ್ ಅಂತ ಹೇಳಿ ಝಾನ್ಸಿನ ಇದ್ ರೌಂಡ್ ತಿರುಗಿಸ್ತಾರೆ ರಾಘು. ಆದ್ರೆ ಇದು ರಾಘುದು ಕನ್ಸಾಗಿರುತ್ತೆ ಅಷ್ಟೇ. ಝಾನ್ಸಿ ಒಂದೇ ಒಂದ್ ದಿನದಲ್ಲಿ ಸೈಕಲ್ ನ ಕಲ್ತು ನಿನ್ ಪ್ರೀತಿ ಎಷ್ಟಿದೆ ಅಂತ ಹೇಳಿ ಪ್ರೂವ್ ಮಾಡ್ಕೊಬಿಟ್ಟೆ, ಅದಕ್ಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಸಂಗೀತ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಗೆದ್ದಿರೋದಕ್ಕೆ ರಾಘು ಖುಷಿಯಲ್ಲಿ ಕಣ್ಣೀರಾಗ್ತಿರ್ತಾರೆ. ರಾಘವೇಂದ್ರ ಅವರೇ, ನನ್ ಸೋಲು ಎಷ್ಟು ಬೇಜಾರಾಗಿದೆ ಅಂತ ನಿಮ್ ಕಣ್ಣೀರಲ್ಲೇ ಗೊತ್ತಾಗ್ತಿದೆ. Don't worry Raghavendra ಅವರೇ, ನೀವೇನು ಚಿಂತೆ ಮಾಡ್ಬೇಡಿ, ನಾನು ರೇಸಲ್ಲಿ ಸೋತಿರ್ಬೋದು, ಅದೇ ಎಲೆಕ್ಷನ್ ಅಲ್ಲಿ ಗೆದ್ದು ನಿಮ್ ನೋವನ್ನ ದೂರ ಮಾಡ್ತೀನಿ ಅಂತ ಹೇಳಿ ಅನಿತಾ ಅಲ್ಲಿಂದ ಹೋಗ್ತಾರೆ. ಇಲ್ಲಿ ರಾಘು ಕಣ್ಣೀರಾಗ್ತಿರನ್ನ ಝಾನ್ಸಿ ನೋಡ್ತಾರೆ. ನನ್ನನ್ನು ಎತ್ಕೊಂಡು ಕುಂಟಾಡ್ಬೇಕು ಅಂತ ನಿಮ್ಗೆ ಆಸೆ ಆಗ್ತಿದೆ ಅಂತ ನನ್ಗೆ ಗೊತ್ತು ಯಜಮಾನ್, ನಿಮ್ ಕಣ್ಣಲ್ಲಿರೋ ಆನಂದ ಬಾಷ್ಪನೆ ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಂತ ನನ್ಗೆ ಅರ್ಥ ಆಗ್ತಿದೆ. ಈ ನನ್ ಗೆಲುವು ಏನಿದ್ರು ನಿನ್ಗೆ ಸೇರ್ಬೇಕು ರಾಘು, ನಿನ್ ಪ್ರೀತಿ ಹಾಗೆ ನೀನ್ ಹೇಳ್ಕೊಟ್ಟಿದ್ದಿಂದಾನೆ ನಾನು ಗೆದ್ದಿರೋದು, ಈ ಗೆಲುವು ಇಬ್ರದು ಸೇರ್ಬೇಕು ಅಂತ ಝಾನ್ಸಿ ಹೇಳ್ತೀರ. ಇಲ್ಲಿ ರಾಘುಗಂತೂ ಝಾನ್ಸಿ ಮಾತ್ ಕೇಳಿ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಮನೆಯವರೆಲ್ಲ ಝಾನ್ಸಿ ಮಾತ್ ಕೇಳಿ ಶಾಕ್ ಆಗ್ತಾರೆ. ಹಾಗೆ ಇಲ್ಲಿ ಗಣಪ ಅವರು ಒಂದಿಷ್ಟು ರೌಡಿಗಳನ್ನ ಬಿಟ್ಟಿರ್ತಾರಲ್ಲ, ಅವ್ರಿಗೆ ಕಾಲ್ ಮಾಡಿ ಬೈತಿರ್ತಾರೆ. ನಿಮ್ಗೆ ಅಷ್ಟೊಂದು ಕುಡ್ಸಿದ್ದು ದುಡ್ಡು ಕೊಟ್ಟಿದ್ದು ಈ ತರ ಆ ಹುಡುಗಿನ ಗೆಲ್ಸಕ ಅಂತ ಹೇಳಿ ಬೈತಿದ್ರೆ, ಸರ್ ನಾವು ಎಲ್ಲ ಪ್ರಯತ್ನ ಮಾಡಿದ್ವಿ, ಅದ್ಯಾರೋ ವ್ಯಕ್ತಿ ಬಂದು ಕಾಪಾಡ್ಬಿಟ್ಟ ಅಂತ ಹೇಳ್ತಾರೆ. ಇಲ್ಲಿ ಗಣಪ ಅಂತೂ ಚೆನ್ನಾಗ್ ಬೈದು ಕಾಲ್ ಕಟ್ ಮಾಡ್ತಾರೆ. ಏನಾಯ್ತಂತೆ ದೊಡ್ಡಪ್ಪ ಅಂತ ಇಲ್ಲಿ ಪಲ್ಲವಿ ಕೇಳ್ತಾರೆ. ಯಾರೋ ಒಬ್ರು ವ್ಯಕ್ತಿ ಬಂದು ಕಾಪಾಡಿದಂತೆ ಝಾನ್ಸಿನ ಅಂತ ಗಣಪ ಹೇಳ್ತಾರೆ. ಯಾರಿರ್ಬೋದು ಅಂತ ಪಲ್ಲವಿ ಕೇಳ್ತಾರೆ. ನನ್ಗೂ ಗೊತ್ತಿಲ್ಲ ಪಲ್ಲವಿ ಅಂತ ಗಣಪ ಹೇಳ್ತಾರೆ. ಹಾಗೆ ಇಲ್ಲಿ ರಾಮಾಚಾರಿ ಚಾರು ರಾಘು ಝಾನ್ಸಿ ಮಾತಾಡ್ತಿರ್ತಾರೆ. ತುಂಬಾ thanks ಅಂತ ಇಲ್ಲಿ ಝಾನ್ಸಿ ಹೇಳ್ತಿರ್ತಾರೆ. ಇಂಥ ಪರಿಸ್ಥಿತಿಲೂ ಅದು ನೀವು ಪ್ರೆಗ್ನೆಂಟ್ ಆಗಿದ್ರು ಬಂದು ಹೆಲ್ಪ್ ಮಾಡಿದ್ರಲ್ಲ, ತುಂಬಾ thanks ಅಂತ ಝಾನ್ಸಿ ಹೇಳ್ತಿರ್ತಾರೆ. ಇನ್ನೇನು ಅಂತೂ ಇಂತೂ ನೀವು ಗೆದ್ರಲ್ಲ, ಇನ್ನು ಯಾವ ಸಮಸ್ಯೆನೂ ಇಲ್ಲ ಅಲ್ವಾ ಅಂತ ರಾಮಾಚಾರಿ ಹೇಳ್ತಿದ್ರೆ. ಇಲ್ಲ ರಾಮಾಚಾರಿ ಅವರೇ, ಇದ್ರಲ್ಲಿ ಗೆದ್ದಿದ್ರೆ ಏನೂ ಇಲ್ಲ, ನಿಜವಾಗಿರೋ ಅಗ್ನಿ ಪರೀಕ್ಷೆ ನಾಳೆ ಇದೆ ಅಂತ ರಾಘು ಹೇಳ್ತಾ ಅಂದ್ರೆ ಅಂತ ಚಾರು ಪ್ರಶ್ನೆ ಮಾಡ್ತಾರೆ. ಈ ಮನೆ ಸೊಸೆ ಯಾರು, ಹಾಗೆ ನನ್ನನ್ನ ಯಾರ್ ಮದ್ವೆ ಆಗ್ಬೇಕು ಅಂತ ಡಿಸೈಡ್ ಆಗ್ಬೇಕು ಅಂದ್ರೆ ನಾಳೆ ಒಂದು ಎಲೆಕ್ಷನ್ ಇದೆ, ಅದ್ರಲ್ಲಿ ಎಲೆಕ್ಷನ್ ಯಾರು ಸೋತ್ರು ಅವರು ಮನೆ ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಿದ್ರೆ ಈ ರೀತಿ ಎಲ್ಲ ಇದೆಯಾ ಅಂತ ರಾಮಾಚಾರಿ ಕೇಳ್ತಾರೆ. ಇವತ್ತು ಆಗಿದ್ದು ಒಂದ್ ಲೆಕ್ಕ ಆದ್ರೆ ನಾಳೆ ಒಂದ್ ಲೆಕ್ಕ, ನಾಳೆನೆ ಡಿಸೈಡ್ ಆಗುತ್ತೆ ಅಂತ ರಾಘು ಹೇಳ್ತಾರೆ. ಎಲ್ಲಾರು ಒಟ್ಟು ಝಾನ್ಸಿ ಅವ್ರಿಗೆ ಹಾಕ್ಸಿದ್ರಾಯ್ತು ಬಿಡಿ, ನಾಳೆ ನಾನು ಮತ್ತೆ ಚಾರು ಮೇಡಮ್ ನಿಮ್ ಮನೆಗೆ ಬರ್ತಾ ಇದೀವಿ, ಬದ್ಲಾಗ್ತಿರೋ ಮನ್ಸನ್ನ ಬದಲಾಯಿಸಿದ್ರೆ ಆಯ್ತು, ಎಲೆಕ್ಷನ್ ಅಲ್ಲಿ ಝಾನ್ಸಿ ಅವ್ರನ್ನ ಗೆಲ್ಸದ ಅಂತ ರಾಮಾಚಾರಿ ಹೇಳ್ತಾರೆ. ಅದು ಆಗಲ್ಲ ಅಂತ ಇಲ್ಲಿ ರಾಘು ಹೇಳ್ತಿದೆ. ಯಾಕಾಗಲ್ಲ, ಆಗಲ್ಲ ಅನ್ನೋದು ಹಾಗೆ ಆಗುತ್ತೆ ಅಂತ ಚಾರು ಹೇಳ್ತಾರೆ. ಟೆನ್ಷನ್ ಮಾಡ್ಕೋಬಿಡಿ, ನಾನು ಮತ್ತೆ ಚಾರು ಮೇಡಮ್ ನಾಳೆ ನಿಮ್ ಮನೆಗೆ ಬರ್ತೀವಿ ಅಂತ ರಾಮಾಚಾರಿ ಹೇಳ್ತಾರೆ. ಹಾಗೆ ರಾತ್ರಿ ಆಗ್ತಿದ್ದಂಗೆ ಬೇಕು ಅಂತ ಝಾನ್ಸಿ ರಾಘುನ ಗೋಳಿ ಕೂತಿರ್ತಾರೆ. ಮೇಡಮ್ ಅಂತ ಇಲ್ಲಿ ರಾಘು ಕೇಳ್ತಾ ಇದ್ರೆ, ನಾನೇನ್ ಕೇಳೋದು ರಾಘು, ನೀನೇನಾದ್ರು ಕೊಡ್ತೀಯಾ ಅಂತ ಕಾಯ್ತಾ ಇದ್ದೀನಿ ಅಂತ ಝಾನ್ಸಿ ಹೇಳ್ತೀರಿ. ಏನ್ ಕೊಡ್ಬೇಕು ಅಂತ ರಾಘು ಕೇಳ್ತಾರೆ. ಯಜಮಾನ್ರೆ ಈ ತರ ಕೇಳ್ತಿದ್ರಲ್ಲ, ಸೈಕಲ್ ರೇಸ್ ಅಲ್ಲಿ ಎದ್ದು ಬಿದ್ದು ಗೆದ್ದು ಬಂದಿದ್ದೀನಿ, ಅದಕ್ಕಾದ್ರೂ ಒಂದ್ ಕಾಂಪ್ಲಿಮೆಂಟ್ರಿ ಏನೂ ಇಲ್ವಾ ಅಂತ ಝಾನ್ಸಿ ಕೇಳ್ತಾರೆ. ನೀವ್ ಗೆದ್ದಿದ್ದೀರಾ ಅಂತ ಎಲ್ಲರ ಮುಂದೆ ಅನೌನ್ಸ್ ಮಾಡಾಯ್ತಲ್ಲ, ನೀವ್ ಗೆಲ್ತೀರಾ ಅಂತ ಹೇಳಿ ಏನಾದ್ರು ಕಪ್ ಕೊಡ್ತೀವಿ ಅಂತ ಹೇಳಿದೀವಾ ಅಂತ ರಾಘು ಹೇಳ್ತಾರೆ. ಗೆದ್ದಿರೋದಕ್ಕೆ ಏನಾದ್ರೂ ಕೊಡ್ಬೇಕಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ಅಲ್ಲ ಮೇಡಮ್ ಏನ್ ಬೇಕು ಹೇಳಿ ಅಂತ ರಾಘು ಕೇಳ್ತಾರೆ. ನಿನ್ ತುಟಿಯಿಂದ ಒಂದ್ ಸಿಹಿಯಾದ ಮುತ್ಕೊಡು ಅಂತ ಝಾನ್ಸಿ ಕೇಳ್ತೀರಾ. ಮೇಡಮ್ ಏನ್ ತಮಾಷೆ ಮಾಡ್ತಿದ್ದೀರಾ ಅಂತ ಹೇಳಿ ರಾಘು ಹೋಗ್ತಿರ್ತಾರೆ. ಆಗ ಝಾನ್ಸಿ ತಡೀತಾರೆ. ಅಲ್ಲ ಮೇಡಮ್, ನಾನು ನಾಳೆ ಎಲೆಕ್ಷನ್ ಇದೆ, ಏನಾಗುತ್ತೋ ಏನೋ, ಎಲೆಕ್ಷನ್ ಅಲ್ಲಿ ಸೋತ್ರೆ ನಿಮ್ಮನ್ನ ಮನೆ ಬಿಟ್ಟು ಕಳಿಸ್ತಾರೆ ಅಂತ ಯೋಚನೆ ಮಾಡ್ತೀರಾ ನೀವೇನು ಅಂತ ಇಲ್ಲಿ ರಾಘು ಬೈತಿರ್ತಾರೆ. ಅಶು ರಾಘು ಯಾಕೆ ತಲೆ ಕೆಡ್ಸ್ಕೊತೀಯ, ಎಲೆಕ್ಷನ್ ಅಲ್ಲಿ ನಾನೇ ಗೆಲ್ಲೋದು ಅಂತ ಝಾನ್ಸಿ ಹೇಳ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಫರ್ ಲೈಕ್ ಕೊಡಿದರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.